ಚುನಾವಣೆ ಇರೋದು ರಾಜ್ಯ ಸರ್ಕಾರದ್ದಲ್ಲ, ಕೇಂದ್ರ ಸರ್ಕಾರದ್ದು.
ಅಲ್ಲ, ನಾವು see we are hand in gloves basically.
ಐದು ಗ್ಯಾರಂಟಿ ಹೆಂಗೆ ಎಫೆಕ್ಟ್ ಆಗುತ್ತೆ?
ನಾವು ಏನು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಕಾಂಗ್ರೆಸ್ ಮಾಡಿದೆ, ಅದೇ ರೀತಿಯಾದಂಥ ರಿಪ್ಲಿಕಾ ನಮ್ಮ ಸೆಂಟ್ರಲ್ ಕೂಡ ಮಾಡಿದ್ವಿ. It is much more bigger volume than what we are giving. So we are asking them this what we are given, what we are promise. ನಾವೇನು ಪ್ರಾಮಿಸ್ ಮಾಡಿದ್ವಿ, ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ, ಅದೇ ರೀತಿಯಾದಂಥ ಪ್ರಾಮಿಸ್ ನಾವು ಸೆಂಟ್ರಲ್ ಕೂಡ ಮಾಡ್ತಿದ್ವಿ. ನಮ್ಗೆ ಓಟ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. That's what is our manifesto ಅಲ್ಲ. ಈಗ ಅದಾನಿಯವ್ರದ್ದು ಹನ್ನೊಂದು ಲಕ್ಷ ಆದಾಯ ಆಗಿದೆ. ನಾವು ವರ್ಷಕ್ಕೆ ಐದು ವರ್ಷಕ್ಕೆ ನಮ್ಮ ಸರ್ಕಾರ ಇಲ್ಲಿ ಮೂರು ಲಕ್ಷ ಕೋಟಿ ಬಡವರು ಕೊಡ್ಬೇಕಂತ ಇದ್ದೀವಿ. ಅದಾನಿಯವರ ಆದಾಯ ಇರ್ತಕ್ಕ ಹನ್ನೊಂದು ಲಕ್ಷ ಕೋಟಿ. ಅದು ಎಲ್ಲಿಂದ ದುಡ್ಡು ಹೋಗಿದೆ? ಹನ್ನೊಂದು ಲಕ್ಷ ಕೋಟಿ ಆದಾಯ ಯಾರು ಎಲ್ಲಿಂದ ದುಡ್ಡು ಹೋಗಿರೋದು? You privatised everything. So where did Adani make eleven lakh crores? And sorry,
Sir, ನಿನ್ನೆ ನಿನ್ನೆ ಅಷ್ಟೇ ನಿನ್ನೆ ಅಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದರು. ಕಾಂಗ್ರೆಸ್ದ ಎಲ್ಲ ಗ್ಯಾರಂಟಿ ಇದೆ, ಕಾಂಗ್ರೆಸ್ನಲ್ಲಿ ಬದುಕಿಗೆ ಗ್ಯಾರಂಟಿ ಇಲ್ಲ. ಅವ್ರ ಇಡೀ ಭಾಷಣದ ಸಾರಾಂಶ ಕೇಳ್ಬಿಟ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಸಾಯ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಭದ್ರತೆ ಇಲ್ಲ, ಇದೇ ಆಗಿತ್ತು.
ಈಗ ಅದು ಒಳ್ಳೆ ಪಾಯಿಂಟ್ ಹೇಳಿದೆ. ಹೆಣ್ಮಕ್ಳಿಗೆ ಭದ್ರತೆ ಇದೆ ಅಂತ ಹೇಳಿದ್ರಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ N C R B report ನೋಡ್ರಿ. ಎರಡು ಸಾವಿರ ಹದಿನಾಲ್ಕರಿಂದ ತೆಗೆದೇ ಬಿಟ್ಟಾರ ಅವರು. N C R B report ಪ್ರಕಾರ ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಂಡು ಹೆಣ್ಮಕ್ಳು ಕಾಣೆಯಾಗಿದ್ದಾರೆ.
Sir, camera face ಮಾಡಿ.
Thirteen lakh thirteen thousand women girls ಕಾಣೆಯಾಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಈ ದೇಶದಲ್ಲಿ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ಗುಜರಾತ್ನಲ್ಲಿ every day six six rapes ಇದೆ ಆವರೇಜ್. ನಾನು ಹೇಳ್ತಕ್ಕಂಥದ್ದು ಪೇಪರ್ನಲ್ಲಿ ಚೆಕ್ ಮಾಡಿ ನೋಡ್ರಿ. ಇದ್ರ ಬಗ್ಗೆ ಮಾತನಾಡ್ತಾರೆ ನೋಡ್ರಿ. ಮೋದಿ ಸಾಹೇಬರು ಈಗ ಏನಂತಂದ್ರೆ he has way to say. ನಾವು ಬಹಳಷ್ಟು ಸಲ ಕೂಡ ಹೇಳ್ತೀವಿ, I know he's one of the most brilliant and very intelligent prime minister ಅಂತ ನಾವು ತಾವೆಲ್ಲ ಪ್ರತಿಪಾದನೆ ಮಾಡ್ತೀವಿ. ಒಂದು ಒಂದು ದಿವಸ ಮಾಧ್ಯಮದವ್ರು ಮಾತನಾಡಬೇಕು, ಅಡ್ರೆಸ್ ಮಾಡಬೇಕು, ಅಲ್ಲಿ ಗುರ್ತಾಗುತ್ತಲ್ಲ. ಈ ತರ ಬರೋದು ಹೇಳೋದು ಅದಕ್ಕೆ ಇಪ್ಪತ್ನಾಲ್ಕು ತಾಸು ಈಗ ಟಿವಿ ತೆಗಿಯಂಗಿಲ್ಲ, ನೀವು ಯಾವ್ದೊಂದು ಆ್ಯಪ್ ಓಪನ್ ಮಾಡಂಗಿಲ್ಲ, ನೀವು ಯಾವುದೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಅವ್ರದೇ ಫೋಟೋ ಬರಬೇಕು. ಈ ತರ ಪಬ್ಲಿಸಿಟಿ ಮಾಡಿಸ್ಕೊಂಡು ಸುಮಾರು ಗೌರ್ಮೆಂಟ್ ಆಫ್ ಇಂಡಿಯಾದ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಿಲ್ಲ. ಕೋವಿಡ್ ಆದ್ಮೇಲೆ ಒಂದು ಆಸ್ಪತ್ರೆನೂ ಕಟ್ಟಲಿಲ್ಲ, ಒಂದು ಸ್ಟೇಡಿಯಂ ಕಟ್ಕೊಂಡ್ರು, ಸ್ವಂತ ಹೆಸರ ಮೇಲೆ ಸ್ಟೇಡಿಯಂ ಕಟ್ಕೊಂಡ್ರು ಮೂರು ಸಾವಿರ ಕೋಟಿ ಕೋಟಿ. ಇಂಥ ನೂರು ಹೇಳ್ಬೋದು ನಾನು. But what to comment on it, because we have got limited resources, limited ಇದೆ. They have got huge money, they are spending money like water, they can raise money, the business people are behind them. ಆ ರಾಹುಲ್ ಗಾಂಧಿ ಅವ್ರ ಇಮೇಜ್ನ ಟ್ರಾನ್ಸ್ ಮಾಡೋಕ್ಕೆ, ಡ್ಯಾಮೇಜ್ ಮಾಡೋಕ್ಕೆ ಒಂದು ಹತ್ತತ್ತು ಸಾವಿರ ಜನ, ಇಪ್ಪಿಪ್ಪತ್ತು ಸಾವಿರ ಜನ ಕುತ್ಕೊಂಡು ಕೆಲಸ ಮಾಡ್ತಾರೆ. But this a democratic country. So ಇದು ಪರ್ಸನಲಿ ಮೋದಿ ಅವ್ರ ಸಾಹೇಬ್ರಿಗೆ ಬೆನಿಫಿಟ್ ಬಿಟ್ರೆ ಅಟ್ ಲಾರ್ಜ್ ಬಿಜೆಪಿಗೂ ಇಲ್ಲ, ಕಂಟ್ರಿಗೂ ಇಲ್ಲ. If you want debate, we can debate on it. ಬರ್ರಿ, ಯಾವ್ದನ್ನ ಒಂದು ಇಶ್ಯೂ ತಗೊಂಡು ಮಾತಾಡಿ, ನಾನು ಮಾತಾಡ್ತೀನಿ. Because ask many questions, I can answer. But there is no, they don't want debate on it. ಈಗ G D P G D P ಬಗ್ಗೆ ಮಾತನಾಡ್ತಾರ? ಬಾಂಗ್ಲಾದೇಶ್ ಪರ್ ಕ್ಯಾಪಿಟಲ್ ಇನ್ಕಮ್, ಇಂಡಿಯಾದ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತನಾಡ್ತಾರ? ಅಥವಾ U P A one U P A ಟೂಗೆ progress ಮಾಡ್ಕೊಂಡು ಲಾಸ್ಟ್ ಹತ್ತು ವರ್ಷದ ನಾವು ಕಂಪೇರ್ ಮಾಡಿ ಮಾತನಾಡೋಣ? ಏನ್ ಮಾತನಾಡಕ್ಕೆ ಏನ್ ಬೇಕಲ್ಲ? ನೀವೇನು ವೈಟ್ ಅಂಡ್ ಬ್ಲಾಕ್ ಅಂತ ಕೂತ್ಕೊಂಡು ಮಾತನಾಡ್ತಾರೆ? ಏನಿಲ್ಲ, ಮೋದಿಗೆ ಓಟ್ ಹಾಕ್ರಿ, ದೇಶ, ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ಇವೇ ಅದಾವ. ಬಿಟ್ಟರೆ ಬೇರೆ ಪ್ರಶ್ನೆಗಳೇನಿದಾವೆ? ರಾಮ ಮಂದಿರ, is there anything else apart from this?
ಇಷ್ಟಾದ್ರೂ ಕೂಡ ಜನ ಬೆಂಬಲ ಇದೆ ಅನ್ನೋ ಗೊತ್ತಾಗ್ತದೆ.
ಅದೇ ರೀ, mis people, you can mislead people, no?
You can mislead people, they are good at it, they are misleading people. What else you have got? E V M tamper ಮಾಡೋದು, ಮಿಸ್ಲೀಡ್ ಮಾಡೋದು, ಎಲೆಕ್ಷನ್ಸ್ನ ರಿಗ್ ಮಾಡೋದು. What else he has done last ten years? The amount of time what he spent on politics, the amount of time what he spent on politics, Modi ಸಾಹೇಬರು ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡ್ರಿ. ಪ್ರತಿ ಸ್ಟೇಟ್ ಎಲೆಕ್ಷನ್ಗೆ ಮೂವತ್ತು ಟೈಮ್ ನಲ್ವತ್ತು ಟೈಮ್ ಅವರೇ ಬರ್ತಾರೆ. ಕಳೆದ ಹತ್ತು ವರ್ಷದಿಂದ ಅವರೇ ಕ್ಯಾಂಪೇನ್, ಅವರೇ ಸ್ಟಾಂಪ್ ಕ್ಯಾಂಪೇನರು, ಗ್ರಾಮ ಪಂಚಾಯತಿಗೆ ಅವರೇ, ತಾಲೂಕ್ ಪಂಚಾಯತಿಗೆ ಅವರೇ, ಜಿಲ್ಲಾ ಪಂಚಾಯತಿಗೆ ಅವರೇ, ಪಾರ್ಲಿಮೆಂಟ್ಗೆ ಅವರೇ. The amount of time he spending, ಹೆಂಗ್ರಿ ನಡೀತದೆ ದೇಶ?
ಇಷ್ಟೆಲ್ಲ ಆದ್ರೂ ಈಗ ಪ್ರೆಸೆಂಟ್ ಬರುವಂತ ಈ ಮೂವರು, ಯಾರು ಮೂರು ಸರ್ವೆ ಆಯಿತು, ಸಿ ಎಸ್ ಡಿ ಎಸ್ ಸರ್ವೇನು, ನ್ಯಾಷನಲ್ ಲೆವೆಲ್ ಸರ್ವೇನು, ಅದು ಅನ್ಎಂಪ್ಲಾಯ್ಮೆಂಟ್ ಇದೆ ಎಲ್ಲ ಇದು ಕೂದ್ರು ಕೂಡ Modi still leading the chart.
Because how you influence is very important sir. Because if the right issues have been debated, right issues ಯಾಕೆ ಡಿಬೇಟ್ ಆಗಬಾರ್ದು? ಈಗ ಅದಾನಿ ಪೋರ್ಟ್ದು ಮೂವತ್ತೆರಡು ಸಾವಿರ ಕೋಟಿ ಒಂದೇ ಜಾಗದಲ್ಲಿ ಡ್ರಗ್ಸ್ ಸಿಕ್ಕೈತೆ, ಇದೆಲ್ಲ ಇಶ್ಯೂ ಆಗಿದೆಯಾ? ಮುಂಡ್ರಾ ಪೋರ್ಟ್ನಲ್ಲಿ ಪಾಬ್ಲೋಸ್ ಎಸ್ಕೋಬಾರ್ ಏನ್ ಸ್ಪ್ಯಾನಿಷ್ ಇದ್ದ ಅವನು, ಅವನು ದೊಡ್ಡಷ್ಟು drug mafia throughout the world ಅವನು, ಅವನದು ಮೂವತ್ತು ಸಾವಿರ ಕೋಟಿ ಇಲ್ಲ. ಇವ್ರು ಒಂದೇ ಜಾಗದಲ್ಲಿ, ಅದು ಒಂದೇ ಇನ್ಸ್ಟೆನ್ಸ್ ನಲ್ಲಿ ಹೇಳ್ತಿರೋದು ನಾನು. ಕಳೆದ ಹತ್ತು ವರ್ಷದಿಂದ ಮೂರು ಲಕ್ಷ ಡ್ರಗ್ ಈ ದೇಶಕ್ಕೆ ಬಂದತ್ತೆ. I P L ಎಷ್ಟು ಹುಡುಗರು ಸತ್ತೋಗ್ಯಾರ, ಎಷ್ಟು ಹುಡುಗರು ಸೂಸೈಡ್ ಮಾಡ್ಕೊಂಡಾರ, ಎಷ್ಟು ಡ್ರಗ್ ಪಾರ್ಟಿಗಳು ನಡೀತವೆ, ಡ್ರಗ್ಸ್ ಬರೋದು ಎಲ್ಲಿನ ಕಾರಣ? ಸೊ ಇವೆಲ್ಲ issues. See, social issue, education price hike ಎಷ್ಟಾಗಿದೆ, ಯಾರು ಮಾತನಾಡ್ತಾರೆ? Unemployment, I I T Bombay and I I T Madras, thirty seven percent people today don't have jobs. ಇದ್ರ ಬಗ್ಗೆ ಚರ್ಚೆ ಇದೆಯಾ? ಚರ್ಚೆ ಏನಿದೆ ಹೇಳ್ರಿ? ಮಾಧ್ಯಮದವರು ಕೂಡ we request, we know, but if the right things is ಅದೇ ಹೇಳಿದೆ ನಾನು, ರಾಹುಲ್ ಗಾಂಧಿ ಕೂಡ ಅಷ್ಟೇ ಸ್ಪೇಸ್ ಕೊಡ್ರಿ, ಕೊಡಲ್ಲ. Because today ನಾವು ರೊಕ್ಕ ಕೊಡ್ತೀವಿ ಅಂದ್ರೆ ಕೂಡ ಮಾಧ್ಯಮದ ನಮಗೆ ಪೇಡ್ ಅಡ್ವರ್ಟೈಸ್ಮೆಂಟ್ ಕೂಡ ಸಿಗಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ, ನಿಮ್ಗೆ ಗೊತ್ತಿದೆ, we have to accept it reality. So ಈ ಪರಿಸ್ಥಿತಿಯಲ್ಲಿ ಇದೀವಿ. ಡ್ರಾಕೋನಿಯನ್ ಲಾ ಇದೆ. He wants to hold power and by hook or crook he wants to win. Win on what? Influencing wrong way. So wrong way influence ಮಾಡ್ತಾರೆ ಜನಕ್ಕೆ. ರಾಂಗ್ ವೇ ಇನ್ಫ್ಲುಯೆನ್ಸ್ ಮಾಡೋದು ಈಸಿ ಅಲ್ರಿ ಜಾತಿ ಹೇಳೋದು. ಈಗ ಪದೇ ಪದೇ ಯಾರನ್ನ ಭಾಷಣದಾಗೆ ಪ್ರಧಾನಮಂತ್ರಿಗಳು ಆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾನೆ ಕೂಗ್ತಾರೆ. ಇದು ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅಲ್ವಾ? Is it not a model code of conduct? Torch ಹಾಕ್ರಿ, ಆ, ಇವೆಲ್ಲ ಹೇಳ್ರಿ, ರಾಮನ್ ಬಗ್ಗೆನೇ ಕೂಗೋದು, ಇದೆಲ್ಲ ಮಾಡಲ್ ಆಫ್ ಕೋಡ್ ಆಫ್ conduct ಅಲ್ಲ?
ಸರ್ ಈಗ ಸರ್ ಸರ್ ಈಗ ಸರ್ ಈಗ ಆ, ನೇಹಾ ಕೊಲೆ ಪ್ರಕರಣ ಸಂಬಂಧಪಟ್ಟಂಗ
ಅಂದ್ರೆ ನಿಮ್ ಪ್ರಕಾರ ಸರ್ವೆಗಳು ಸರಿ ಇದೆ ಅಂತ ಹೇಳಿ ರಿಪೋರ್ಟ್.
ಪ್ಲೀಸ್.
ಈಗ ಬಿಜೆಪಿ ಅವರು ಜೆ ಪಿ ನಡ್ಡಾ ಕೂಡ ಇವತ್ತು ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. C M D C M ಸೌಜನ್ಯಕ್ಕಾದ್ರೂ ನನ್ನ ಜೊತೆ ಮಾತನಾಡಿಲ್ಲ ಅನ್ನೋಂಥ ನಿಮ್ಮ ಕಾರ್ಪೊರೇಟರ್ ಮಗಳೇ ಆ, ಹತ್ಯೆ ಆಗಿರೋದು ಯಾಕೆ ಈ ರೀತಿ ನಡೆ ಅಂತ?
ಹೌದು ಹೌದು ಅಲ್ರಿ, ನಾನು ನಿಮ್ಗೆ ಒಂದು ಒಂದು ಪ್ರಶ್ನೆ ಕೇಳಿದ್ ವ್ಯಾಲಿಡ್ ಇದೆ. ಇನ್ನೊಂದು ಪ್ರಶ್ನೆ ಹೇಳ್ತೇನೆ. ಅಲ್ಲಿ ಬೈ ಚಾನ್ಸ್ ಆ ಮುಸ್ಲಿಂ ಹುಡುಗ ಎಲ್ಲಾರಂಗೆ ಎಷ್ಟೋ ಸಲ ಮರ್ಡರ್ಗಳಾಗಿದ್ದಾವೆ. ಇದು ಇದೇ ಬಿಜೆಪಿ ಹೋಗ್ತಾರೆ, ಅಲ್ಲಿ ಬೇರೆ ಹಿಂದೂ ಹೆಣ್ಮಕ್ಳು ಕೊಲೆ ಆದ್ರೆ ಉಪಯೋಗ ಇಲ್ಲ, ಅವ್ರಿಗೇನು ಹೋಗಲ್ಲ, ಸ್ಟ್ಯಾಂಡ್ ಇಲ್ವಾ?
ಸರ್, ಆಗಿರೋ
ಅವ್ರು ಬಂದಿದ್ದಾರೆ, ಕೇಳ್ರೆ ನಿಮಿಷ, let me complete sir. ಅವ್ರು ಬಂದಿರೋದು ಸ್ವಾಗತ ಇದೆ, ಬಟ್ the way ಯಾಕೆ ಬೇರೆ ಕಡೆ ಯಾಕೆ ಹೋಗಲ್ಲ? I am asking you, ಬೇರೆ ಕಡೆ ಯಾಕೆ ಹೋಗಲ್ಲ? Why should not they go there also, no, and tell the same thing? ಯತ್ನಾಳ್ ಸಾಹೇಬ್ರು ಬಂದು ಮಾತನಾಡಿದ್ರು. ಯತ್ನಾಳ್ ಸಾಹೇಬ್ರು ಆಕ್ಚುಲಿ ಗುಜರಾತ್ ಹೋಗ್ಬೇಕೀಗ. ಅಲ್ಲಿ ದಿನಕ್ಕೆ ಆರು ಆರು ರೇಪ್ ಅದಾವ ಹೆಣ್ಮಕ್ಳ ಮೇಲೆ. ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣ ಇದ್ದಾರೆ. ಇದ್ರ ಬಗ್ಗೆ ಏನ್ ಮಾತನಾಡ್ತಾರೆ? ಸಿ, ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಖಂಡನೆ ಇದೆ. ಈ ದೇಶದಲ್ಲಿ ಯಾರಿಗೂ ಆ ರೀತಿ ಆಗ್ಬಾರ್ದು. ಎಸ್ಪೆಷಲಿ what ನಮ್ಮ ನಿರಂಜನ್ ಹಿರೇಮಠ ಅವರು ನೇಹಾ ಪ್ರಕರಣ ಇದೆ. It has pained me also personally, it is painful to everybody. Why will any government promote it? Are we so stupid? ನಮಗೆ ತೆರೆ ಇಲ್ವಾ? ನಮಗೇನು ಕೆಲಸ ಇಲ್ವಾ? ಈ ತರ ಅಲಿಗೇಷನ್ಸ್ ಮಾಡ್ತಾರೆ ಅವರು. Will a government instigate somebody to do that and we want to save him for what?
And we are not here. ನಮಗೆ ನಮಗೆ ಏನ್ ವ್ಯಾಲ್ಯೂನೇ ಇಲ್ಲ ನಮಗೆ as a political party. And what way we get benefit by supporting him? ಅವ್ರು ಸುಮ್ಮನೆ ಹೇಳ್ತಾನೆ ಹೋಗ್ತಾರೆ. ಇರ್ಬೇಕ್ರಿ, ಅಲಿಗೇಷನ್ಸ್ ಮಾಡ್ಬೇಕು, but for what? There has to be some common sense to them also. You our chief minister support them? ಏನ್ರಿ ಮಾತಾಡ್ತಾರೆ ಸುಮ್ಮನೆ? ಏನೋ ಗೆಟ್ ಅವೇ ಇದೆ, ಅಡ್ವಾಂಟೇಜ್ ಇದೆ, ಸುಮ್ಮನೆ ಬರೋದು ಮಾತನಾಡೋದು. ಇಷ್ಟೆಲ್ಲ ಹೈಪ್ ಯಾಕೆ ಆಗ್ಬೇಕು? ಇವತ್ತು ಇಂಡಿಯಾವರೆಗೆ ಹೋಗೈತದು. The same thing ಮಂಗಳೂರಿನ ಕೂಡ ಮರ್ಡರ್ ಆಗಿಲ್ವಾ? ನಾಲ್ಕು ಜನ ಮರ್ಡರ್ ಆದ್ರು ಯಾಕೆ ಹೈಪ್ ಆಗಲ್ಲ? Because there is no Muslim angle to it. Whenever Hindu ಹೆಣ್ಮಕ್ಳಿಗೆ ಯಾರಿಗೆ ಏನೇ ಆಗಿರ್ಲಿ, ಎಲ್ಲಿ ಮುಸ್ಲಿಂ ಅಂದ್ರೆ ಮಾತ್ರ ಹಿಂದೂ ಪರ ಮಾತನಾಡೋದು, ಇಲ್ಲದ್ರೆ ಹಿಂದೂಗಳಿಗೆ ಏನಾದ್ರೂ ನಡೀತದೆ ಅವರಿಗೆ.
ಸರ್ ಅಲ್ಲ, ಈಗ ಸಿ ಎಂ ಅವರು ಡಿ ಸಿ ಎಂ ಯಾಕೆ ಭೇಟಿ ಕೊಡಲಿಲ್ಲ?
ಅಲ್ರಿ, ಅದು you should ask them.
so ಅಲ್ಲಿ At least ಫೋನ್ನಾಗ ಮಾತಾಡ್ಬೋದಿತ್ತಲ್ಲ ಸೌಜನ್ಯ
ಅಲ್ರಿ, ಈಗ ನೋಡ್ರಿ, ಈಗ ನೀವು ಇದನ್ನ ನಾನು ಉತ್ತರ ಕೊಡೋದಿಲ್ಲ.
ಸರ್, ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ ಸರ್.
ಅಲ್ಲ ಕೇಳ್ರಿ, ಇದನ್ನ ಇದನ್ನ ನೀವು ಅವ್ರಿಗೆ ಕೇಳ್ಬೇಕು. ಬೇರೆ ಕಡೆ ಯಾಕೆ ಹೋಗಲ್ಲ ಅಂತ ನೀವು ಅವ್ರು ಫಸ್ಟ್ ಕೇಳ್ರಿ. We are equal to everybody, no? ಈ why they have not come, I am not able to answer it. Okay, ಹಾ, ಅದು ನನಗೆ ಗೊತ್ತಿಲ್ರಿ.
ಕಾಂಗ್ರೆಸ್ನವ್ರು ಎಲ್ಲಿ ಹೋಗೇ ಇಲ್ಲ ಸರ್. ಬೇರೆ ಕಡೆ ಇನ್ಸಿಡೆಂಟ್ಗಳಾದಾಗ ಕಾಂಗ್ರೆಸ್ನವ್ರು ಹೋಗೇ ಇಲ್ಲ.
ಆದ್ರೆ if you ask somebody question, ಎಲ್ಲಿ ಹೋಗಿದ್ರೆ ನನ್ನ ಹತ್ರ ಮಾಹಿತಿ ಇಲ್ಲ. Whether they gone or not, I don't have any information. For me, any such incident is equal to me from a bottom my heart. ಎಲ್ಲರಿಗೂ ಅಷ್ಟೇ ನೋವು ಇದೆ. ಅವ್ರು ಸುಮ್ಮನೆ ಈಗೇನು ಬರೋದು, ಕೂಗಾಡೋದು, ಹೋಗೋದು, ಅದಾದ್ಮೇಲೆ ಯಾರು ಹೋಗ್ತಾರ? ನಾವು ನೋಡಿಲ್ಲ ಅಂತ ಇನ್ಸಿಡೆಂಟ್ಗಳು ಎಷ್ಟಿದಾವೆ. See, let us be realistic ಆಗಿ ಮಾತಾಡೋಣ sir, let us be frank. ಸುಮ್ಮನೆ ಏನೋ ಬಂದತ್ತೆ ಕಾಜಿಗೆ ಏನೋ ಮಾತನಾಡೋದು, ಬರೀ ಮೈಲೇಜಿಗೆ ಮಾತನಾಡೋದು ನಾವು ನೋಡಿಲ್ವಾ ಇಷ್ಟು ವರ್ಷದಿಂದ? ಈಗ ಹೇಳ್ದಲ್ಲ, ಮತ್ತೆ ಇದಕ್ಕೆ ಏನ್ ಮಾಡಿದ್ರು? ಹದಿಮೂರು ಲಕ್ಷ ಹೆಣ್ಮಕ್ಳು ಮಿಸ್ಸಿಂಗ್ ಅದ್ರ, ಇದ್ರ ಬಗ್ಗೆ ಚರ್ಚೆ ಬೇಡ ಮಾತನಾಡ್ತಾರೆ ಯತ್ನಾಳ್ ಸಾಹೇಬ್ರು. ಬರೋದು ನಮ್ಮ ವಿರುದ್ಧ ಮಾತನಾಡೋದು ಏನೋ. See, I respect him, but just because you want to speak something always, ನಮ್ಮ ಮನೆ ಹೆಣ್ಮಕ್ಳಿಗೆ ಏನಾದ್ರೇನು, santosh lad ಮನೆಯವ್ರಿಗಾದ್ರೇನು, ಆಯ್ತು ಯತ್ನಾಳ್ ಸಾಹೇಬ್ರೆ, ನಮ್ಮ ಮನೆ ಹೆಣ್ಮಕ್ಳಿಗೆ ನಮ್ಮ ಫ್ಯಾಮಿಲಿಗೆ ಯಾರಿಗಾದ್ರೆ ನಿಮ್ಗೆ ಅನುಕೂಲ ಆಗಿ ನಿಮ್ಗೆ ಖುಷಿ ಆಗ್ತದ್ರೆ ಆಗ್ಲಿ. This way you want to speak in this this is way we want to have a debate in politics.
sir? sir, ನಿಮ್ಮ ಎರಡು ಪಕ್ಷ ನಡುವೆ ಸಫರ್ ಆಗೋದು ಜನರಲ್ಲ ಸರ್,
Sir, B J P ಬಿಜೆಪಿ ಏನ್ ಅಡ್ವಾಂಟೇಜ್ ತಗೋತಾ ಇದೆ ಅಂತ ಏನಾದ್ರು ಅನಿಸ್ತಾ ಇದೆಯಾ
ರೀ
ಜನರಲ್ಲ, ಜನರಿಗೆ
ನಿಮ್ಗೆ?
ಜನರು, ಅರ್ರಿ ಜನರು ಸಫರ್ ಆಗೋದಲ್ಲ ನೀವು. ನಾನ್ ಈಗ let let ಅರ್ರಿ ನಾ ಸಫರ್ ಆ ಯಾರ್ ರೀ ನಾವ್ ಅಲ್ಲ ಬೆಳೆಸ್ಕೊಳ್ಳೋದು ಯಾರಂತ ನೀವ್ ಹೇಳ್ರಿ.
ರಾಜಕೀಯವಾಗಿ ಬಳಸ್ಕೊಳ್ಳೋದು ನೀವಲ್ಲ ಸರ್, ರಾಜಕೀಯವಾಗಿ ಎರಡು ಪಕ್ಷ ಬಳಸ್ಕೊಳ್ಳೋದು.
ಎರಡು ಅಂತ ಹೇಳ್ಬಿಟ್ರೆ ಹೇಳ್ರಿ ನೀವು. ಈಗ ನಾನು ನಿಮಗೆ ಉಲ್ಟಾ ಹೇಳ್ಬೋದಲ್ವಾ? ಎಲ್ಲ ಇಶ್ಯೂಸ್ಗಳು ಇಷ್ಟ ನೀವು ಹೋಗ ಒಯ್ಯೋದಲ್ಲ ನೀವು ಮೇಲೆ. ನಾನು I can also ask questions when you got right to ask questions, I also ask the same questions, no?
ಅಲ್ಲ ಸರ್, ನಿಮ್ ಕಾಂಗ್ರೆಸ್ ಕಾರ್ಪೊರೇಟರ್ ಹೇಳ್ತಾ ಇದಾರೆ.
ರೀ ನಮ್ ಕಾಂಗ್ರೆಸ್ ಅಲ್ರಿ, what you mean ನಮ್ ಕಾಂಗ್ರೆಸ್?
ಸರ್, ನಮ್ ಸರ್ಕಾರ
ಅಲ್ರಿ ಅಲ್ಲಲ್ಲ ಅಲ್ರಿ, ಒಂದ್ ನಿಮಿಷ ಕೇಳ್ರಿ.
ಅಲ್ಲ ಸರ್, ಅವ್ರು ಅವರೇ ಹಸ್ತಾನ ಮಾಡಾಕ್ತಾರೆ, ನಮ್ಮ ಸರ್ಕಾರದಿಂದ ಆಗೋದಿಲ್ಲ ಇದು, ನೀವು ನಮ್ಗೆ ಮಾಡಿ ಹೋಗಿ ಜ- ಜೋಶಿ ಅವ್ರ ಮುಂದೆ ನಿಲ್ತಾರೆ, ಅವ್ರು ಕೈ
ಅಲ್ರಿ ಒಂದ್ ನಿಮಿಷ
ಜೋಶಿ ಅವ್ರ
ಅಲ್ರಿ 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 ಅವ್ರು ಕೇಳ್ರಿ ನಿಮಿಷ.
ಕಟ್ಕೊಂಡು ಅವ್ರ ಮುಂದೆ ಹೋಗಿ ಕೈ ಮುಗಿತಾರೆ. ಅದ್ರ ಅರ್ಥ ಏನು ಸರ್ ಇದ್ರದ್ದು?
Is his his choice ಅಲ್ರಿ, his choice.
ಅಲ್ಲ, ಇದ್ರ ಅರ್ಥ ಏನು ಸರ್ ಇದು? ಬೇರೆ ಪಕ್ಷದ ಸಂಸದರು ಎದುರು ಹೋಗಿ ಅವ್ರು ಕೈ ಕಟ್ಕೊಂಡು ನಿಲ್ತಾರೆ ಸರ್ ಇವರು.
ನೀವ್ ಅರ್ಥ ಅಲ್ರಿ ನೀವ್ ಅರ್ಥ ಮಾಡ್ಕೋಬೇಕು. It is his choice. Why is he doing it? ನೀವ್ ಅವ್ರನ್ನ ಕೇಳಿ.
ಅಲ್ಲ, ಅಂದ್ರೆ ಕಾಂಗ್ರೆಸ್ ಇಂದ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು ಕೇಳ್ತಾ ಇದ್ದಾರೆ
ಅಲ್ರಿ ನೋಡ್ರಿ, ಒಂದ್ ನಿಮಿಷ
ಅಲ್ಲ ಸರ್, ಈಗ ಬೇರೆಯವರಾಗಿದ್ರೆ ಓಕೆ ಸರ್, ನಿಮ್ಮದೇ ಕಾರ್ಪೊರೇಟರ್ ಅಲ್ಲ ಸರ್
ನಮ್ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ.
ರೀ
ಅವರು.
ಆಗ್ತಿಲ್ಲ ಅಂತ ಬಿಜೆಪಿ ಕೇಳ್ತಾ ಇದ್ದಾರೆ.
ಒಂದ್ ನಿಮಿಷ ಸರ್, ಆಯ್ತು, ನೀವ್ ಹೇಳಿದ ಅರ್ಥ ಆಯ್ತು.
ಅವ್ರು ಕೇಳ್ಬೇಕಾದ್ರೆ ನಿಮ್ ಸರ್ಕಾರದ ಮುಂದೆ ಅಲ್ಲಿ ಯಾಕೆ ಕೇಳ್ತಾ ಇದಾರೆ ಸರ್ ಅವರು?
ಅಲ್ರಿ ಅರೆಸ್ಟ್ ಅರಿ ಅರೆಸ್ಟ್ ಆಗಿದ್ದಾನೆ, ಅರೆಸ್ಟ್ ಆಗಿದ್ದಾನೆ, ಪ್ರೊಡ್ಯೂಸ್ ಮಾಡಿದ್ವಿ ಕೋರ್ಟ್ನಲ್ಲಿ. ನೀವು ಅವನಿಗೆ ಕೇಳ್ಬೇಕಲ್ಲ, ಏನಪ್ಪ ಅರೆಸ್ಟ್ ಆಗಿದ್ದಾರೆ, ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ, ಯಾಕೆ ಮಾಡ್ತಾ ಇದಾರೆ? I cannot I cannot answer if is doing something like that. I cannot answer. But if you are asking me by rule, by law, we have acted upon it, and ಅವ್ನಿಗೆ ಏನ್ ಶಿಕ್ಷೆ ಸಿಗಬೇಕು ಕಾನೂನಾಗ ಸಿಕ್ಕೇ ಸಿಗ್ತದೆ. I also said ಹಂಗಂದ್ರೆ ಎನ್ಕೌಂಟರ್. ಓಕೆ.